ನಮಸ್ಕಾರ ವೀಕ್ಷಕರೇ.
ವೀಕ್ಷಕರೇ.
ಸೊ ಒಬ್ಬರು ಲೈನಲ್ಲಿದ್ದಾರೆ.
ಸರ್ ನಮಸ್ತೆ
ಫಸ್ಟು naveen ಅವ್ರ ಕಡೆಯಿಂದ ಒಂದು ಒಳ್ಳೇದಾಗಿರೋರು, ಫಸ್ಟ್ ಅವರನ್ನು ಮಾತಾಡಿಸ್ತೀನಿ. ಒಂದು black magic ಸಮಸ್ಯೆ ಅವ್ರಿಗೆ ತೊಂದರೆ ಆಗಿತ್ತು. ಸೊ naveen ಅವರು ಅದನ್ನು ಬಗೆಹರಿಸ್ಕೊಟ್ಟವ್ರೀಗ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್ ನಮಸ್ತೆ. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
ಹ್ಞೂ ಹ್ಞೂ so
ಆ, naveen naveen ಗುರುಗಳಿಗೂ ನಮಸ್ಕಾರ.
ಸೊ ಯಾವ ಥರ ಏನು ತೊಂದರೆ, ಯಾ ಹೇಗೆ ನೀವು naveen ಅವ್ರನ್ನ ಸಂಪರ್ಕ ಮಾಡಿದ್ದು?
ಸರ್ ಸರ್ ನನ್ನ ಹೆಸರು ಮಹೇಶ್ ಅಂತ, ಮೈಸೂರಿಂದ.
ಹ್ಞೂ
ನಂದು ಸ್ವಲ್ಪ ಹೋಟ್ಲು ಬಿಸ್ನೆಸ್ ಇದೆ.
ಹ್ಞೂ
ಆ, ಇದೇ ನಿಮ್ಮ ಪ್ರೋಗ್ರಾಮ್ ನೋಡಿನೇ ನನಗೆ naveen ಗುರುಗಳು ಪರಿಚಯ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಂಬರ್ ತಗೊಂಡೆ. ನಂದೇನ್ ಸಮಸ್ಯೆ ಆಗಿತ್ತು ಅಂದ್ರೆ ಸರ್, ನಮ್ಮ ರಿಲೇಷನ್ ನಮ್ಮ ಅಣ್ಣ ತಮ್ಮಂದ್ರನ್ನೇ ನಮ್ಗೆ black magic ತರ ಮಾಡಿದ್ರು.
ಹ್ಞೂ ಹ್ಞೂ
ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ಬಾರ್ದು, ಹಾಳಾಗ್ಬೇಕು ಅಂತ ಮಾಡಿದ್ರು.
ಹ್ಞೂ ಹ್ಞೂ
ಅಂದ್ರೆ ಅದರ ಗೊತ್ತಾಗಿತ್ತು ಬೇರೆ ಕಡೆಯಿಂದ.
ಹ್ಞೂ
ಎಲ್ಲೇ ಹೋದ್ರು ಪರಿಹಾರ ಸಿಗ್ಲಿಲ್ಲ.
ಹ್ಞೂ
ಹ್ಮ್, ಆಮೇಲೆ ಇಲ್ಲಿ ನಂಬರ್ ನಿಮ್ಮ ಪ್ರೋಗ್ರಾಮ್ ಇಂದ ಇವ್ರು ಭೇಟಿ ಮಾಡಿ ಫೋನ್ ನಂಬರ್ ತಗೊಂಡು ಭೇಟಿ ಮಾಡಿ ಕಾಲ್ ಮಾಡಿದೆ.
ಹ್ಞೂ ಹ್ಞೂ
ಕಾಲ್ ಮಾಡಿ ನಾನು ಡಿ ಎಲ್ಲ ನಮ್ಮ ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡೆ.
ಹ್ಞೂ ಹ್ಞೂ
ಈ ತರ ಬಿಸ್ನೆಸ್ ಲಾಸ್ ಆಗ್ತಿದೆ, ಆ, ಮತ್ತೆ ಇಂಪ್ರೂವ್ಮೆಂಟ್ ಇಲ್ಲ, ಆರೋಗ್ಯ ಸಮಸ್ಯೆ ಆಗ್ತಿದೆ, ಆಮೇಲೆ ನಮ್ಮ ತಂದೆ ತಾಯಿಗೂ ಆರೋಗ್ಯ ಸಮಸ್ಯೆ ಆಗ್ತಿದೆ, ಆ, ಏನು ಗುರುಗಳೇ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವರು ಏನಿಲ್ಲ ಫೋಟೋ ಕೇಳಿದ್ರು, ನೇಮು ಎಲ್ಲ ತಗೊಂಡ್ರು.
ಹ್ಞೂ ಹ್ಞೂ
ತಗೊಂಡು ಅವ್ರನ್ನ ನಾನು ಇನ್ನೂ ಭೇಟಿನೇ ಮಾಡಿಲ್ಲ, ಬರೀ ಫೋನ್ ಕಾಂಟ್ಯಾಕ್ಟ್ ಅಲ್ಲೇ ಒಂದು ಹದಿನೈದು ಹನ್ನೊಂದು ದಿನದಲ್ಲೇನೆ ನಂಗೆ ರೆಡಿ ಮಾಡ್ಕೊಂಡು ರಿಸಲ್ಟ್ ಬಂದಿದೆ. ಒಂದು ಒಂದು ಫಿಫ್ಟಿ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ.
ಓಕೆ. ಸೊ ಬರೀ ಹನ್ನೊಂದು ದಿನ?
ಆ ಫೋಟೋ ಹನ್ನೊಂದು ದಿನದಲ್ಲೇ ಹನ್ನೊಂದು ದಿನದಲ್ಲೇ ಅವ್ರ ಫೋಟೋ ತಗೊಂಡು ನಂದು ಎಲ್ಲರದ್ದು ಡೀಟೇಲ್ಸ್ ತಗೊಂಡು ಆ, ಆಮ್, ಏನೋ ಒಂದ್ ಮಾ ಹೇಳಿದ್ರು, ಅದ್ ಮಾಡಿ ಅಂತ.
ಹ್ಞೂ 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 ಹ್ಞೂ
ಅದ್ ಮಾಡಿದ್ವಿ. ಅದ್ ಮಾಡಿದಕ್ಕೆ ಫಿಫ್ಟಿ ಪರ್ಸೆಂಟ್ ಅಲ್ಲಿ ರಿಸಲ್ಟ್ ಇದೆ. ಆಮೇಲೆ ಬಿಸ್ನೆಸ್ ಒಂದು ಫಿಫ್ಟಿ ಪರ್ಸೆಂಟ್ ಬರ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ ಈಗ.
ಸೊ hotel business ಚೆನ್ನಾಗಿ ನಡೀತಾ ಇದೆ.
ಆ, ಈಗ ಚೆನ್ನಾಗಿ ನಡೀತಾ ಇದೆ.
ಎಲ್ಲಿರೋದು hotel?
ಆ, ಇಲ್ಲಿ ಮೈಸೂರಲ್ಲೇ ನಮ್ದು ಚಿಕ್ಕದಾಗಿ ಒಂದು ಇಟ್ಕೊಂಡಿದೀವಿ.
ಓಕೆ.
ಆ, ಅದರಿಂದ ವಿಜಯನಗರ ವಿಜಯನಗರದಲ್ಲಿ ಫಸ್ಟ್ ಸ್ಟೇಜ್ ಅಲ್ಲಿ.
ಹ್ಞೂ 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 ಹ್ಞೂ
ಆ, ಈಗ ಇಂಪ್ರೂವ್ಮೆಂಟ್ ಚೆನ್ನಾಗ್ ಆಗ್ತಿದೆ ಸರ್.
ಹ್ಞೂ
naveen ಗುರುಗಳು ಸಿಕ್ಕಿದ ಮೇಲೆ ನಮ್ಗೆ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಿದೆ. ಯಾರೇ ಯಾರೇ ಏನೇ ತೊಂದರೆ ಇದ್ರು, ಎಷ್ಟೇ ತೊಂದರೆ ಡೌಟ್ ಇಲ್ದೇನೆ naveen ಗುರುಗಳ ಹತ್ರ ಬಂದು ನಮ್ಮ ಪ- ಸಾ- ಸಾಲ್ವ್ ಮಾಡ್ಕೋಬೇಕು ಸಾಲ್ವ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇನ್ನೂ ನೋಡೇ ಇಲ್ಲ ನಾನು, ಬರೀ ಫೋನ್ ಕಾಂಟ್ಯಾಕ್ಟ್ ಅಲ್ಲೇ ಫಿಫ್ಟಿ ಪರ್ಸೆಂಟ್ ನನ್ಗೆ ರಿಸಲ್ಟ್ ಕೊಟ್ಟಿದ್ದಾರೆ ಗುರುಗಳು.
ಏನು ತೊಂದರೆ ಇದ್ದಿದ್ದು ಮೇಯ್ನಾಗಿ?
ಅದೇ black magic ಪ್ರಾಬ್ಲಮ್ ಮಾಡ್ಬಿಟ್ಟಿದ್ರು. ಅದೇ ನಮ್ಮ ರಿಲೇಷನ್ ನಮ್ಮ ಅವರನ್ನೇ ಬೆಳಿಬಾರ್ದು ನಾವು ಅಂತ.
ಹ್ಞೂ ಹ್ಞೂ ಹ್ಞೂ
ತೊಂದ್ರೆ ಏನಂದ್ರೆ ಆರೋಗ್ಯ ಸಮಸ್ಯೆ ಇತ್ತು.
ಹ್ಞೂ
ಆ, ಆಮೇಲೆ ಇದು ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ, ಸಾಲ ಜಾಸ್ತಿ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಆ, ಆಮೇಲೆ ಎಲ್ಲೇ ಹೋದ್ರುನು ಏನು ಕೈ ಹತ್ತಾ ಇರ್ಲಿಲ್ಲ.
ಹ್ಞೂ
ಸೊ ಹಾಗಾಗಿ ಇವ್ರ ಹತ್ರ ಬಂದು ಒಂದ್ ಅದೇ ಒಂದ್ ಲೆವೆನ್ ಡೇಸ್ ಆಗುತ್ತೆ ಅಂತ ಹೇಳಿದ್ರು. ಸ್ವಲ್ಪ ಇಂಪ್ರೂವ್ ಇನ್ನೂ ಆಗುತ್ತೆ, ಫಸ್ಟ್ ನೋಡಿ ಅಂತಂದ್ರೆ ಅಷ್ಟರಲ್ಲೇ ಎಲ್ಲಾ ತರ ಈಗ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಿದೆ. ನನಗೂ ಸ್ವಲ್ಪ ಚೇತರಿಕೆ ಆಗ್ತಿದೆ, ಒಂಥರ ಖುಷಿ. ಮುಂಚೆ ಎಲ್ಲ ಮಂಕ್ ತರ ಇರುವೆ, ಎಲ್ಲೂ ಹೋಗಕ್ ಆಗ್ತಿರ್ಲಿಲ್ಲ, ಏನು ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ. ಇವ್ರ ಹತ್ರ ಬಂದ್ಮೇಲೆ ನನ್ಗೆಲ್ಲ ಸರಿ ಮಾಡ್ಕೊಟ್ಟಿದಾರೆ, ಚೆನ್ನಾಗಿದೆ, ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತಾರೆ.
ಸೂಪರ್. ನಿಮ್ಗೆ ಅನುಭವ ಚೆನ್ನಾಗಿ. ನೀವೇನಂದ್ರೆ ಅವ್ರನ್ನ ಭೇಟಿ ಮಾಡಿಲ್ಲ ಖುದ್ದಾಗಿ ಹೋಗಿ?
ಇಲ್ಲ, ಮಾಡಿಲ್ಲ. ಅದೇ ಎಲ್ಲ ಆದ್ಮೇಲೆ ಭೇಟಿ ಮಾಡ್ತೀನಿ ನಾನು. ಅವರು ಬಿಸಿ ಇರ್ತಾರೆ ಅಂತೆ, ನಾನು ಫೋನ್ ಮಾಡಿದೆ, ನಾನು ತುಂಬಾ ಬಿಸಿ ಇರ್ತೀನಿ, ಒಂದಿನ ಫ್ರೀ ಆದಾಗ ಸಿಗ್ತೀನಿ ಅಂತಂದ್ರೆ ನಾನು ಭೇಟಿ ಆಗ್ಬೇಕು ಅಂತಾನೆ ಯಾವ ಡೈಲಿ ಕೇಳ್ತೀನಿ ನಾನು, ಯಾವಾಗ ಭೇಟಿ ಆಗ್ತೀನಿ ಭೇಟಿ ಆಗ್ಬೇಕು ಅಂತ. ನಾನು ಸ್ವಲ್ಪ ಬಿಸಿ ಇರ್ತೀನಿ, ನಿಮ್ಗೇನ್ ರಿಸಲ್ಟ್ ಬಂದಿದೆ ಅಲ್ವಾ ನೋಡ್ಕೊಳ್ಳಿ, ಇನ್ನು ಬರುತ್ತೆ, ಬಂದ ಮೇಲೆ ಸಿಗ್ತೀನಿ ಒಂದ್ಸತಿ ನಾನು ಅಂತ ಹೇಳಿದಾರೆ ಸರ್.
ಒಳ್ಳೇದಾಗಲಿ, ಒಳ್ಳೆ ಒಳ್ಳೇದಾಗಲಿ. ಈಗ ಬಿಸ್ನೆಸ್ ಚೆನ್ನಾಗಿ ನಡೀತಾ ಐತೆ ಅಂತ ಹೇಳಿದ್ರಿ.
ಹಾ ಹೌದು ಸರ್.
ಒಂದು ಕೋರ್ಟ್ ಕೇಸ್ದೇನೋ ಸಮಸ್ಯೆ ಇತ್ತಲ್ಲ ನಿಮ್ಮದು ಹೇಳಿದ್ದು?
ಹೌದು ಹೌದು ಹೌದು, ಒಂದು ಜಮೀನ್ದು ಸಮಸ್ಯೆ ಇತ್ತು, ಅದೂ ಈಗ ಫಿಫ್ಟಿ ಪರ್ಸೆಂಟ್ ನಮ್ಮ ಕಡೆಗೆ ಆಗಂಗಿದೆ ಸರ್ ಅರವಿಂದ್ ಸರ್.
ಸೊ ಆ ಹೋಪ್
ಜಮೀನ್ ಮೇಲೆಲ್ಲ ಜಮೀನ್ ಮೇಲೆಲ್ಲ ಕೇಸ್ ಹಾಕಿದ್ರು. ಹ್ಮ್ ಈಗ ಸ್ವಲ್ಪ ಬರ್ತಾ ಇದೆ ನಮ್ ಕಡೆಗೇನೆ, ಅವರೇ ಸ್ವಲ್ಪ ಹಿಂದೆ ಹೋಗ್ತಾ ಇದಾರೆ.
ಓಕೆ ಓಕೆ, ಆ ಸೂಚನೆ ಕಾಣಿಸ್ತಾ ಇದೆ,
ಸೂಚನೆ ಕಾಣ್ತಿದೆ, ಬೇರೆಯವ್ರ ಕಡೆಯಿಂದ ಗೊತ್ತಾಗಿದೆ ನಮ್ಗೀಗ.
ಹ್ಮ್ ಸೊ ಒಳ್ಳೇದಾಗ್ಲಿ. ಕಂಪ್ಲೀಟ್ ಎಲ್ಲ ಸಂಪೂರ್ಣವಾಗಿ ನಿಮಗೆ ಜಮೀನೆಲ್ಲ ನಿಮ್ಮ ವಾಪಸ್ ಬಂದಮೇಲೆ ಮತ್ತೆ ಮಾತಾಡಿ.
ಹಾ, thank you sir, thank you sir. ನಿಮ್ ಜೊತೆ ಮಾತಾಡೋದಕ್ಕೆ ತುಂಬಾ ಖುಷಿ ಆಯ್ತು ಸರ್ ಅರವಿಂದ್ ಸರ್. ನಿಮ್ಮಿಂದನೇ ನಮ್ಗೆ, ನಿಮ್ಮ ಚಾನೆಲ್ ಇಂದಾನೆ ನಮ್ಗೆ naveen ಗುರುಗಳು ಸಿಕ್ಕಿದ್ರು. ತುಂಬಾ ಯಾರಿಗೆ ಹೇಳಿ ನಾನು ಏನ್ ಹೇಳೋದು ಅಂದ್ರೆ, naveen ಗುರುಗಳನ್ನ ನೀವು ನಂಬ್ಕೊಂಡ್ ಬನ್ನಿ, ಎಲ್ಲರೂ ಡೌಟ್ ಅಲ್ಲಿ ಬರ್ಬೇಡಿ, ನಂಬ್ಕೊಂಡ್ ಬನ್ನಿ, ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋದಕ್ಕೆ ನಾನು ನಾನೇ ಸಾಕ್ಷಿ.
ಸೊ ಒಳ್ಳೆ ಮಾತು ಹೇಳಿದ್ರಿ, ಕೆಲವರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಒಳ್ಳೇದಾದ್ಮೇಲೆ ಮತ್ತೆ ನಿಮಗೆ ಕಂಪ್ಲೀಟ್ ಆ ಕೇಸ್ ಎಲ್ಲ ಸಕ್ಸಸ್ ಗೆದ್ದ ಮೇಲೆ ನೀವು ಮತ್ತೆ ನಿಮ್ಮನ್ನು ಮಾತಾಡ್ತೀನಿ. ನಮಸ್ಕಾರ.
ಖಂಡಿತ ಖಂಡಿತ ಸರ್, ಖಂಡಿತ.
ಓಕೆ, ನಮಸ್ಕಾರ.
Thank you.
So ಏನು ತೊಂದರೆ ಇತ್ತು, ಯಾವ ಥರ ಇದನ್ನು ಸರಿ ಮಾಡಿಕೊಟ್ರಿ?
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ಗುರುಭ್ಯೋ ನಮಃ. ಸರ್, ಇದು ಇವ್ರಿಗೆ ಅಂದರೆ ಇವರು ಒಂದು ಸ್ವಲ್ಪ ಚೆನ್ನಾಗಿ ದುಡಿದ್ಬಿಟ್ಟು ಇವರು ಅಣ್ಣ ತಮ್ಮದಿರೇ ಇವ್ರಿಗೆ ಮಾಡಿರೋದು. ಒಂದು ಸ್ವಲ್ಪ ಚೆನ್ನಾಗಿದ್ರು, ರಿಚಾಗಿ ಹೋಟ್ಲು ಗೀಟ್ಲು ಇಟ್ಕೊಂಡು ಚೆನ್ನಾಗಿ. ಇವನು ಚೆನ್ನಾಗಿದ್ದಾನೆ ಅಂದ್ಬಿಟ್ಟು ರಿಲಯನ್ಸ್ ಅನ್ನೋರೆ ಹೇಳ್ಬಾರ್ದು ಅವ್ರ ಹೆಸರುಗಳು, ಅವರೇ ಮಾಡಿಬಿಟ್ಟು ತಂದು ಹೋಟ್ಲ್ ಹತ್ರ ಇಟ್ಬಿಟ್ಟಿದ್ರು.
ಸೊ ಅದನ್ನ ನೋಡಿದ್ದಾರೆ ಇವರು.
ಇವ್ರು ನೋ ಗೊತ್ತಿಲ್ಲ, ಗೊತ್ತಿಲ್ದಂಗೆ ಮಾಡೋದು ಅವ್ರ ಕೆಲಸಗಳು.
ಓಕೆ.
ಅವರು ಹೋಟ್ಲಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಹುಷಾರಿಲ್ದಂಗೆ ಆಗೋದು, ಮೈಕೈ ನೋವು ಬರೋದು, ಬಿಸ್ನೆಸ್ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಿರ್ಲಿಲ್ಲ, ಕಸ್ಟಮರ್ಗಳು ಅಷ್ಟು ಬರ್ತಿರ್ಲಿಲ್ಲ. ಹಂಗಾಗಿ ವಿಡಿಯೋ ನೋಡ್ಬಿಟ್ಟು ಕಾಲ್ ಮಾಡೋದ್ರು. ಇವಾಗ ರೀಸೆಂಟಾಗಿ ಒಂದು ಇಪ್ಪತ್ತು ದಿನ ಒಳಗಡೆನೇ ಆಗಿರೋ ಕೆಲಸ.
ರೀಸೆಂಟ್.
ಹಾಂ, ರೀಸೆಂಟಾಗಿ ನಾನು ಹೇಳಿದೆ, ಆಯಿತು ಫೋಟೋಸ್ ಎಲ್ಲ ಕಳಿಸಿ, ನಮ್ಮನ್ನೇನು ಮೀಟ್ ಮಾಡೋದು ಬೇಡ, ಡೈರೆಕ್ಟಾಗಿ ಹಂಗೆ ಮಾಡಿಕೊಡ್ತೀನಿ ಅಂತ ಹೇಳಿ ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಮೂರು ತಿಂಗಳ ಗಂಟೆ ಟೈಮ್ ಕೊಟ್ಟಿದ್ದೀನಿ, ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ.
ಹ್ಞೂ
ಅಂದರೆ ಬೆಳಿಬೇಕಾದ್ರೆ ಏನು ಗೊತ್ತಾಗಬಾರ್ದು ಬೇರೆಯವ್ರಿಗೆ, ಆ ಥರ ಬೆಳೆದ್ರೆ ತುಂಬ ಅನುಕೂಲ ಆಗುತ್ತೆ. ಇದೇ ಜೊತೆಯಲ್ಲಿ ಇದ್ಕೊಂಡು ಮಾಡಿದ್ರೆ ಕಷ್ಟ.
ಪಬ್ಲಿಸಿಟಿ ಆದರೆ ಕಷ್ಟ. ಹ್ಞೂ
ಆ ಥರ ಅವ್ರಿಗೇನು ಸ್ತಂಭನ ಕ್ರಿಯೆ ಮಾಡಿಬಿಟ್ಟಿದ್ರು, ಅಂದರೆ ನಿಲ್ಸಾಕ್ಬಿಟ್ಟಿದ್ರಲ್ಲ,
ಸೊ ಯಾವ ಕೆಲಸಗಳು ನಡಿಬಾರ್ದು.
ಯಾವ ಕೆಲಸ ನಡಿಬಾರ್ದು, ಆರೋಗ್ಯ ಪ್ರಾಬ್ಲಮ್ ಬರಬೇಕು ಅಂತ.
ಹ್ಞೂ
ನೆಗೆಟಿವ್ಗಳು ಟಚ್ ಆದರೆ ಆರೋಗ್ಯ ಪ್ರಾಬ್ಲಮ್ ಬಂದೇ ಬರುತ್ತೆ, ಅದು ಯಾವುದೇ ಆಗಿರ್ಬೋದು.
ಹ್ಞೂ ಬಟ್ ನೀವು ಅವ್ರು ಹೇಳಿದ್ರು ಡೈರೆಕ್ಟರ್ ನೀವು ಅವ್ರನ್ನ ಭೇಟಿ ಮಾಡಿಲ್ಲ, ಬರೀ ಫೋಟೋ ತೊಗೊಂಡು ಇದು ಮಾಡಿದ್ದು ಅಂತ.
ಡೈರೆಕ್ಟಾಗಿ ನಾ ಹ್ಞೂ ಸರ್, ನಾನು ಯಾರನ್ನೂ ಭೇಟಿ ಮಾಡಲ್ಲ.
ಹ್ಞೂ ಅಲ್ಲ, ಈಗ ಅವ್ರ ಜಾಗದಲ್ಲಿ ಈ ಥರ ಈ ಥರದ್ದೇ ಒಂದು ತೊಂದರೆ ಇದೆ, ಇಲ್ಲಿ ಹಿಂಗೆ ಹಾಕಿದ್ದಾರೆ ಅಂತ ಹೆಂಗೆ ನಿಮ್ಗೆ ಪತ್ತೆ ಆಯಿತು?
ನಾನು ಇದು ಅಂಜನ ಮುಖಾಂತರ ಚೆಕ್ ಮಾಡ್ಕೊತೀವಿ, ನಮ್ಮ ಶಕ್ತಿಗಳ್ನ ಬಿಟ್ಟು ನಾವು ಅಲ್ಲಿ ಚೆಕ್ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಏನು ಅಂತ ಕ್ಲಿಯರಿಟಿ ಕೊಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಆವಾಗಲೇ ಒಂದು ದಿವಸದಲ್ಲೇ ಹೇಳ್ತೀನಿ. ಹೇಳಾದಮೇಲೆ ಈ ಥರ ಈ ಥರ ಎಲ್ಲ ಇದೆ, ಈ ಥರ ತೊಂದರೆ ಮಾಡಿದ್ದಾರೆ ನಿಮಗೆ, ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿ ಸರೋತದೆ ಅಂದಾಗ ಸರಿ ಅಂತ ಆವಾಗಲೇ ಅವರು ರೆಡಿ ಆದರು.
ಹ್ಞೂ ಹ್ಞೂ
ರೆಡಿಯಾಗಿ ಒಂದು ಮೂರನೇ ದಿವಸಕ್ಕೆ ಅವ್ರ ರಿಸಲ್ಟು ಶುರುವಾಯಿತು.
ಹ್ಞೂ ತ್ರೀ ಡೇಸ್ಗೆ ಚೇಂಜಸ್ ಅಂದರೆ hotel ಬಿಸ್ನೆಸ್ಸು.
ಅದನ್ನು ತೆಗಿಯೋಕೆ ಹೋಗಲ್ಲ ನಾವು, ಮೆಟೀರಿಯಲ್ಲು ತೆಗಿಯೋಕೆ ಹೋದರೆ ಅದು ತುಂಬ ಎಫೆಕ್ಟ್ ಹೊಡಿ ಹೊಡಿತದೆ.
ಹಾಂ ಹ್ಞೂ
ಅದನ್ನು ಹಂಗೆ ಬರ್ನಿಂಗ್ ಮಾಡಬೇಕು, ಮಂತ್ರದಲ್ಲಿ ಸುಟ್ಟಾಕ್ಬಿಡ್ಬೇಕು, ಶಕ್ತಿನ ನಿಷ್ಕ್ರಿಯ ಮಾಡಬೇಕು.
ಅದರ ಶಕ್ತಿ ನಾಶ ಆಗಬೇಕಷ್ಟೆ. ಹ್ಞೂ ಹ್ಞೂ ಡಿಸ್ಪೋಸ್.
ನಿಷ್ಕ್ರಿಯ ಮಾಡಿದಾಗ ಅದೇನಾಗುತ್ತೆ, ಮಾಮೂಲಿ ಪ್ರಕೃತಿ ದತ್ತವಾಗಿ ಅಲ್ಲಿ ಏನು ವಾಸ್ತು ಇದೆ ಅದು ಪಾಸಿಟಿವ್ ಎನರ್ಜಿ ಬರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಆವಾಗ ಮತ್ತೆ ಅವ್ರಿಗೆ ಒಂದು ಸ್ವಲ್ಪ ದಿನ ಆದಮೇಲೆ ಒಂದು ಒಂದು ಟ್ವೆಂಟಿ ಒನ್ ಡೇಸ್ ಗಂಟ ಅವ್ರಿಗೆ ಅಬ್ಸರ್ವೇಷನಲ್ಲಿ ಇಟ್ಟು ಆಮೇಲೆ ಅವ್ರಿಗೆ ಸೇಫ್ಟಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಏಳಿಗೆ ಆಗ್ತದೆ.
ಸೊ ಈಗ ಅವ್ರಿಗೆ ಸೇಫ್ಟಿ ಮಾಡಿದ್ದೀರಾ?
ಸೇಫ್ಟಿ ಮಾಡಿಲ್ಲ ಅಂದರೆ ಇವಾಗ ಪೂಜೆ ಕ್ರಿಯೆಯಲ್ಲಿದೆ, ಅವ್ರಿಗಿನ್ನ ಪಾಸಿಟಿವ್ ಎನರ್ಜಿ ತುಂಬಬೇಕು, ಏನು ಕಳ್ಕೊಂಡಿದ್ದಾರೆ ಅದೆಲ್ಲ.
ಹ್ಞೂ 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 ಸೊ ಈಗ ಬರೀ ಅದೊಂದು ಪಾಸಿಟಿವ್ ಆಗಿ ಒಂದು ಚೇಂಜಸ್ ಅದು ರಿಮೂವ್ ಆಗಿದ ತಕ್ಷಣ.
ಅದು ನೆಗೆಟಿವ್ ಕ್ರಿಯೇಟ್ ಆಗಿತ್ತಲ್ವ ಆ ಜಾಗದಲ್ಲಿ, ಅದನ್ನು ರಿಮೂವ್ ಮಾಡಿ ಪಾಸಿಟಿವ್ ತುಂಬಬೇಕು ಆ ಜಾಗಕ್ಕೆ.
ಹಾಂ ಹ್ಞೂ ಬಟ್ ಇವಾಗ ಅಲ್ಲಿ ಇದ್ದಿದ್ದು ನೆಗೆಟಿವ್ ರಿಮೂವ್ ಆದಮೇಲೆ hotel business ಈಗ ಮತ್ತೆ ವಾಪಸ್ ಚೇಂಜಸ್ ಆಗಿದೆ.
ಹಾಂ, ಮೊದಲು ಒಂದು ಏಳು ಎಂಟು ಸಾವಿರ ನಡೀತಿತ್ತಂತೆ ಡೈಲಿ, ಅದು ಇಲ್ದಂಗೆ ಆಗ್ಬಿಟ್ಟಿತ್ತು.
ಹಾಂ, ಡೈಲಿ. ಹ್ಞೂ
ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡೋದು ಅವ್ರಿಗೆ,
ಹ್ಞೂ ಅಡುಗೆ ಮಾಡಿದ ಅಡುಗೆ ಉಳಿತಾ ಇತ್ತು.
ಮಾಡಿದ್ದು ವೇಸ್ಟ್ ಆಗೋದು, ಜನ ಬರ್ತಿರ್ಲಿಲ್ಲ.
ಓಹೋ, ಇದು ತುಂಬ ಡೇಂಜರು. ಹ್ಞೂ
ಹಾಂ, ಇವಾಗ ಅವ್ರ ಪಾಪ ಬಂಡವಾಳ ಹಾಕ್ಬಿಟ್ಟು ವೇಸ್ಟ್ ಮಾಡಿರೋ ಅಡುಗೆ ಎಲ್ಲ ಉಳಿದ್ರೆ ವೇಸ್ಟ್, ಅದು ನಾಳೆ ಗಂಟೆ ಆಗಲ್ವಲ್ಲ, ಮಡ್ಗೋಕ್ಕಾಗಲ್ಲ, ವೇಸ್ಟ್ ಆಗೋದು.
ಹ್ಞೂ ಮಡ್ಗೋಕ್ಕಾಗಲ್ಲ ಆ ಟೈಮ್ನಲ್ಲಿ ಅಷ್ಟೇ ಬಿಸಿ.
ಡೈ ತಿಂಗಳಿಗೆ ಇಲ್ಲಾಂದ್ರೂ ಅವರು ಮೂವತ್ತು ನಲ್ವತ್ತು ಸಾವಿರ ದುಡಿತೀನಿ ಅಂದ್ರೆ ದಿನಕ್ಕೆ ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಮಿಸ್ ಇರಲಿಲ್ಲ ಅಂತ ಆ ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಷ್ಟು ಜನ ಸಂಚರಣೆ ಇದೆ ಆ ಜಾಗದಲ್ಲಿ. ಹಾಂ, ಇವಾಗ ಅವ್ರಿಗೇನೋ ಒಂದು ಉಸಿರು ಬಿಟ್ಟಂಗಾಗಿದೆ.
ಪಬ್ಲಿಕ್ಕಿಗೆ ಹತ್ತಿರ ಇರೋ ಜಾಗ. ಹ್ಞೂ ಹ್ಞೂ ಸೊ ಚೇತರಿಕೆ.
ಆವಾಗ ಒಂದು ಸ್ವಲ್ಪ ಇವಾಗ ವ್ಯಾಪಾರ ಮಾಡ್ಕೊಂಡು ತಿರ್ಗಾ ಅವ್ರಿಗೇನು ಬೇಕು ಬಂದೋಬಸ್ತು, ದಿಗ್ಬಂಧನ ಮತ್ತು ಜನಾಕರ್ಷಣೆದು ಮಾಡಿಸ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬೆಳೀತಾರೆ.
ಹ್ಞೂ ಸೊ ಈಗ ನೆಕ್ಸ್ಟ್ ಏನು ಮಾಡಿಕೊಡೋದೈತೆ ನೀವು ಅವ್ರಿಗೆ?
ನೆಕ್ಸ್ಟು ಇವಾಗ ಅವ್ರಿಗೆ black magic ಎಲ್ಲ ರಿಮೂವ್ ಮಾಡಿದ್ದೀವಿ, ನೆಗೆಟಿವ್ ಅನ್ನೋದು ಎಲ್ಲ ತೆಗ್ದಿದ್ದೀವಿ.
ಹ್ಞೂ
ಫುಲ್ ಕಂಪ್ಲೀಟ್ ಫ್ಯಾಮಿಲಿಗೆ ತೆಗಿಬೇಕು, ಒಬ್ರಿಗೆ ತೆಗೆದ್ರೆ ಆಗಲ್ಲ.
ಹ್ಞೂ ಓಕೆ.
ಎಲ್ಲರೂ ಓಡಾಡಿರ್ತಾರೆ ಆ ಜಾಗದಲ್ಲಿ, ಎಲ್ಲರೂ ಪ್ರಭಾವಳಿಯಲ್ಲಿ ಕುಂತಿರ್ತದೆ ಅದು.
ಹ್ಞೂ ಹ್ಞೂ
ಅದು ಕ್ಲಿಯರ್ ಮಾಡಿ ಮತ್ತು ಅವ್ರಿಗೆ ಪಾಸಿಟಿವ್ ಎನರ್ಜಿ ತುಂಬಬೇಕು.
ಹ್ಞೂ
ಮತ್ತು ಹೆಂಗಿದ್ರು ಅವರು ಆ ಥರ ತುಂಬಾದ್ಮೇಲೆ ಅವ್ರೊಂದು ದಿಗ್ಬಂಧನ ಒಂದು ಸೇಫ್ಟಿಗಳು ಮಾಡಿಕೊಟ್ರೆ ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ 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 ಸೊ ಅದು ನೆಕ್ಸ್ಟ್ ಮಾಡಿಕೊಡೋದೈತೆ.
ನೆಕ್ಸ್ಟ್ ಮಾಡಬೇಕು ಅವ್ರು. ನೆಕ್ಸ್ಟು ಇನ್ನೂ ಹುಣ್ಣಿಮೆಗೆ ಇದೆ ಪೂಜೆಗಳು, ಅದರಲ್ಲಿ ಮಾಡಿಕೊಡ್ತೀವಿ ಅವ್ರಿಗೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಹಾಂ ಮತ್ತೇನು?
ಅವರು ಅವರು ಇವಾಗ ಒಂದು ಹನ್ನೊಂದು ದಿವಸದಲ್ಲಿ ಎಷ್ಟೊಂದು ರಿಸಲ್ಟ್ ಬಂದಿದೆ ಅಂತ ನಂಬ್ಕೊಂಡಿದ್ದಾರೆ. ಆ ನಂಬಿಕೆ ನಾವು ಉಳಿಸ್ಕೊಬೇಕು.
ಹ್ಞೂ ಹ್ಞೂ
ಅವರು ನನ್ನ ಭೇಟಿ ಮಾಡಬೇಕು ಭೇಟಿ ಮಾಡಬೇಕು ಅಂತ.
ಸೊ ಖಂಡಿತ. ಹ್ಞೂ
ಇಲ್ಲಿ ಯಾರು ಯಾರನ್ನು ಭೇಟಿ ಮಾಡಿದ್ರೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ.
ಹ್ಞೂ
ಪ್ರಾಬ್ಲಮ್ ಏನಿದೆ ಅದನ್ನು ಕ್ಲಿಯರ್ ಮಾಡ್ಕೊಂಡ್ರೆ ಸಾಲ್ವ್ ಆಗುತ್ತೆ.
ಹ್ಞೂ ಇದು ಯಾವ ಪ್ರಯೋಗ ಆಗಿದೆ ಇದು ಅವ್ರ ಮೇಲೆ?
ಇದು ಸ್ತಂಭನ ಅಂದರೆ ಸ ಎಲ್ಲ ಸರ್ವಜನ ಸ್ತಂಭನ ಮಾಡಿಬಿಟ್ಟಿದ್ರು.
ಸ್ತಂಭನ ಪ್ರಯೋಗ. ಹ್ಞೂ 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 ಹ್ಞೂ
ಅದು ಮಶಾಣ ವಿದ್ಯೆಯಲ್ಲಿ ಬರುತ್ತೆ. ಅದು ಭಸ್ಮ ಪ್ರಯೋಗದಿಂದ ಮಾಡಿಬಿಟ್ಟು ಯಂತ್ರಗಳನ್ನ ರಚನೆ ಮಾಡಿಬಿಟ್ಟು ಒಂದು ಕುಡಿಕೆ ಹಾಕಿ ತುಂಬಿಟ್ಟು ಇಟ್ಬಿಟ್ಟಿರ್ತಾರೆ.
ಹಾಂ
ಅದು ಆಕರ್ಷಣೆ ಆಗುತ್ತೆ ಬೆಳಗಿನ ಜಾವ.
ಹ್ಞೂ ತೊಂದರೆಗಳಾಗ್ತಾ ಇದ್ದಾರೆ.
ಹಾಂ,
ಸೊ ನೋಡಿ, hotel business ಅವರದು, ಮೈಸೂರವರು. ಸೊ ಅಲ್ಲಿ ವಿಜಯನಗರ ಅನ್ನೋ ಜಾಗದಲ್ಲಿ ಅವರು hotel ಮಡಗಿದ್ದಾರೆ.
ವಿಜಯನಗರ, ಹಾಂ, ಬ್ಲ್ಯಾಕ್.
ಬಟ್ ಅದು ವ್ಯಾಪಾರ ಚೆನ್ನಾಗಿ ಆಗ್ತಾ ಇದ್ದಿದ್ದ ಜಾಗದಲ್ಲಿ ಏಕ್ದಮ್ ಕಂಪ್ಲೀಟ್ ಸ್ಟಾಪ್ ಆಗಿತ್ತು, ವ್ಯಾಪಾರ ನಡೀತಾ ಇರಲಿಲ್ಲ, ಬಿಸ್ನೆಸ್ ಡಲ್ ಆಗಿತ್ತು, ಆರೋಗ್ಯದ ಸಮಸ್ಯೆಗಳು ಶುರುವಾಗಿತ್ತು. ಅದ್ರ ಜೊತೆಯಲ್ಲೇ ಕೋರ್ಟ್ ಕೇಸ್ ಒಂದು ಕಂಟಿನ್ಯೂ ಇದೆ. ಬಟ್ ಈಗ ಹನ್ನೊಂದು ದಿನನೂ ಆಯಿತು, ಈಗ ಅದನ್ನು ಸರಿ ಮಾಡಿಕೊಂಡು ಇನ್ನೂ ಅಲ್ಲಿ ಬರೀ ನೆಗೆಟಿವ್ ರಿಮೂವ್ ಆಗ ಆಗೈತೆ ಅಷ್ಟೇ, ಇನ್ನೂ ಸೇಫ್ಟಿ ಮಾಡಿಲ್ಲ, ಅದನ್ನು ಮಾಡಿಕೊಡ್ತೀನಿ ಅಂತ ಇದ್ದಾರೆ. ಬಟ್ ಅಷ್ಟರಲ್ಲೇ ಅವ್ರಿಗೆ ಕೋರ್ಟ್ ಕೇಸು ಕೂಡ ಒಂದು ಸ್ವಲ್ಪ ಅವ್ರ ಪರವಾಗಿ, ಅವ್ರ ಫೇವರಾಗಿ ಕೆಲವೊಂದಷ್ಟು ಸೂಚನೆಗಳು ಸಿಕ್ಕಿದೆ ಮತ್ತು ಬಿಸ್ನೆಸ್ ಡೆವಲಪ್ ಆಗಿದೆ, ಆರೋಗ್ಯ ಸರಿ ಆಗ್ತಾಯಿದೆ. ಸೊ ಈ ಒಂದಷ್ಟು ಚೇಂಜಸ್ ಅವ್ರಿಗೆ ಕಾಣಿಸೈತೆ. ಹಾಗಾಗಿ ಅವರನ್ನು ನಾವು ನಿಮ್ಮ ಮುಂದೆ ತೋರಿಸಿದ್ದೀವಿ, ಮಾತಾಡ್ಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.